T V twenty four Kannada ನ್ಯೂಸ್ಗೆ ಸ್ವಾಗತ. ಯುಥ್ ಕಾಂಗ್ರೆಸ್ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಹೋದರ ರಾಹುಲ್ ಜಾರಕಿಹೊಳಿಗೆ ಯುವಕರು ಬೆಂಬಲಿಸುತ್ತಾರೆ ಎನ್ನುವ ವಿಶ್ವಾಸ ನನಗಿದೆ ಎಂದು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. Belagavi ಯಲ್ಲಿ ಮಾತನಾಡಿ, ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಸಹೋದರ ರಾಹುಲ್ ಜಾರಕಿಹೊಳಿ ಸ್ಪರ್ಧಿಸ್ತಾ ಇದ್ದಾರೆ. ಎಲ್ಲ ಶಾಸಕರನ್ನ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಲಾಗ್ತಾ ಇದೆ. ಚುನಾವಣೆ ಪ್ರಕ್ರಿಯೆ ಕೂಡ ಆನ್ಲೈನ್ ಮೂಲಕ ಇರೋದ್ರಿಂದ ಈಗಾಗಲೇ ಯುವಕರಿಗೆ ಫೋನ್ ಮೂಲಕ ಮನವಿ ಮಾಡಿದ್ದೇವೆ. ಸಹೋದರನಿಗೆ ಶುಭವಾಗಲಿ ಅಂತ ಹಾರೈಸಿದ್ರು. ಇನ್ನು ಚಿಕ್ಕೋಡಿ ಶೈಕ್ಷಣಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಡಿಪಿಐಗಳೊಂದಿಗೆ ಸಭೆ ಮಾಡಲಾಗಿದೆ. ಇನ್ನೊಂದು ಸಲ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ಕರೆಯಲಾಗುತ್ತೆ ಎಂದ ಅವರು, ರಾಷ್ಟ್ರ ರಾಜಕಾರಣಕ್ಕೆ ನಾನು ಕಾಲಿಟ್ಟಿದ್ದು, ಇನ್ನು ಮುಂದಿನ ದಿನದಲ್ಲಿ ನನ್ನ ಸಹೋದರ ರಾಜ್ಯ ರಾಜಕಾರಣಕ್ಕೆ ಕಾಲಿಡಲಿದ್ದಾರೆ. ಮುಖ್ಯವಾಗಿ ಸಹೋದರ ರಾಹುಲ್ ಜಾರಕಿಹೊಳಿ ಅವರಿಗೆ ರಾಜಕೀಯದಲ್ಲಿ ಏನಾದರೂ ಬಡವರಿಗೆ ಕೆಲಸ ಮಾಡಬೇಕೆಂಬ ಛಲ ಹೊಂದಿದ್ದಾರೆ. ಅದರಲ್ಲೂ ರಾಹುಲ್ ಜಾರಕಿಹೊಳಿ ಅವರು ರಾಜ್ಯ ರಾಜಕಾರಣಕ್ಕೆ ಬರೋದ್ರಿಂದ ನಮ್ಮ ತಂದೆಯವರು ಆದ ಸತೀಶ್ ಜಾರಕಿಹೊಳಿ ಅವರಿಗೆ ಸಹಾಯವಾಗಲಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲೆಕ್ಷನ್ ನಡೀತಾ ಇದೆ. ನಿಮ್ಮ ಸಹೋದರ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ ರಾಜ್ಯ ಚುನಾವಣೆಯಲ್ಲಿ.
ಹಾ, ಹೌದು ಹೌದು, ಜನರ ಸ್ಟೇಟ್ ಜನರಲ್ ಸೆಕ್ರೆಟರಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈಗಾಗಲೇ ಬಹಳ ಒಳ್ಳೆ ರೀತಿಯಿಂದ ಎಲ್ಲಾ ಜಿಲ್ಲೆಗಳಿಗೂ ಎಲ್ಲಾ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು, ಆ ಯೂತ್ಸಿಗೆ ಎಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಒಳ್ಳೆ ರೀತಿಯಿಂದ ನಡೀತಾ ಇದೆ. All good.
ಈಗ ನೀವು ರಾಷ್ಟ್ರ ರಾಜಕಾರಣಕ್ಕೆ, ತಮ್ಮ ರಾಜ್ಯ ರಾಜಕಾರಣಕ್ಕೆ ಗಾಳಿ ಅಂತ ಕೊಡ್ತೀರ.
ಹೌದು ಹೌದು.
ನೀವು ನಾಳೆ ನಾಳೆ ಎರಡು ರಿಸಲ್ಟ್ ಬರುತ್ತೆ.
ಆ, ಒಳ್ಳೆ ರೀತಿಯಲ್ಲಿ ಜನರ ಆಶೀರ್ವಾದ ಇದೆ.
ಏನಾಗ್ಬೋದು?
ಮತ್ತೆ ಎಲ್ಲಾ ಯೂತ್ಸ್ ಅವ್ರಿಗೆ ಅವ್ರಿಗೆ ಛಲ ಇದೆ ಮಾಡ್ಬೇಕಂತ. ಸೊ ಮತ್ತೆ ಆ, ತಂದೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅವ್ರ ಡ್ಯೂಟಿ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ತೀವಿ ಅಷ್ಟೇ.
ಹೋಗಿದೆ.
ಎಸ್.
ಈಗಾಗಲೇ ಸಂಸತ್ತಲ್ಲಿ ನೀವು ಸಹ ಮನವಿ ಮಾಡಿದ್ವಿ. ಚಿಕ್ಕೋಡಿ ಭಾಗದಲ್ಲಿ ಸಾಕಷ್ಟು ಮಳೆ ಹಾನಿ ಆಗಿದೆ ಮತ್ತು ಪ್ರವಾಹದಿಂದ ಪರಿಹಾರ
ಹೌದು.
ಈಗ ಅಧಿಕಾರಿಗಳಿಗೆ ಏನಾದ್ರು
ಇಲ್ಲ, ಮೀಟಿಂಗ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಒಂದು ಮೀಟಿಂಗ್ ತಗೊಂಡಿದ್ದೀನಿ. ಆ, ಬೇರೆ ಡಿಪಾರ್ಟ್ಮೆಂಟ್
ಶಾಲೆಗಳ.
ಶಾಲೆಗಳದೆಲ್ಲ ತಗೊಂಡಿಲ್ಲ, ಬಂದಿತ್ತು. ಆ, ಬೇರೆ ಡಿಪಾರ್ಟ್ಮೆಂಟ್ ತಗೋಬೇಕು.
ಈಗ ನೀವು ಯೂತ್ ಬರ್ತೀರಿ, ಏನ ನಿಮ್ಮೆಲ್ಲ ಕಾರ್ಯಕರ್ತರು ಏನ ಹೇಳಾಕತ್ತಾರ, ನಿಮ್ಗೆ ಬೆಂಬಲಿಸಿ ಅಂತ ಏನಾದ್ರು
ಯಾ, ಹಾ, ನಾವು ಹೌದು, ಮಾಡಿದ್ದಾರೆ.
ನೀವು ಚುನಾವಣೆಯಲ್ಲಿ ಅವರು ನಿಮ್ಗೆ ಹೆಗಲು ಕೊಟ್ಟು ನಿಂತು ಮಾಡಿದ್ದು
ಈಗ ಆನ್ಲೈನ್ ಪ್ರೊಸೆಸ್ ಇರೋದ್ರಿಂದ ಎಲ್ಲ ನಾವು ಫೋನ್ ಅಲ್ಲಿ ಹೇಳಿದ್ವಿ. ನಮ್ಮ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅವ್ರವ್ರ ಬೇರೆ ಅವ್ರ ನಮ್ಮ ಊರಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ರು ಅವರು ಕೂಡ ಮಾಡ್ತಾರೆ.
ಏನ್ ಸುಧಾರಣೆ ಅನ್ಸುತ್ತ?
ಆ ಒಳ್ಳೇದಾಗ್ಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಒಂದು ಸಹೋದರಿಯಾಗಿ ವಿಶ್ ಮಾಡ್ತೀನಿ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.